ಅಂತಾನೆ.
ಈಗೆಲ್ಲ ಹೊರಟ್ವಿ, ಎಲ್ಲಿಗೆ ಹೋಗ್ತಿದೀವ ಎಲ್ಲ ಹೇಳು.
ಮಚ್ಚಿ ಹಾಸ್ಟೆಲ್ ಬಿಟ್ಟು ಹೊರ ಹಾಕ್ತವ್ರೆ, ಏನ್ ಮಾಡೋದು ಅಂತ ಗೊತ್ತಾಗ್ತಲ್ಲ. ಬೆಡ್ಶೀಟ್ ಹಿಡ್ಕೊಂಡನಿ, ಬ್ಯಾಗ್ ಬಟ್ಟೆ ತುಂಬ್ಕೊಂಡನಿ.
ಮರಳಿ ಬರದೂರಿಗೆ.
ಇಷ್ಟ ಹೇಳಕ್ ಇಷ್ಟಪಡ್ತೇವೆ ಗಾಯ್ಸ್.
ನಮ್ಮ ಪ್ರಜ್ಜನೆ ಎಲ್ಲ ಕ್ರೆಡಿಟ್ಸು.
ಅಣ್ಣ ಎಂದು ಕರೆದರೆ ಸಾಕು ಕರ್ಣನ.
ನಮಗೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ಕೇ ಬೇಡ, ಎಲ್ಲ ಅಲ್ಲೇ ಸಿಂಗರ್ಸ್ ಇದಾರೆ.
ನೀ ದಾರಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವ.
ನಮ್ಮನ್ ನೋಡಿದ್ದೆ.
ಪಾಪು ತರ ಇಳಿಸ್ಕೊಳ. ಹಾ ಹಾ.
ಅವನ ಒಂಡೆ ಅಲ್ಲೇ ಎಳ್ನೀರ ಇದಾವೆ.
ನಮಸ್ಕಾರ ಗೈಸ್, ನಾನು ನಿಮ್ಮ omprakash.
ಅಮ್ಮ, ನಾನು ಯಾರಿಗೂ ಪ್ರೂವ್ ಮಾಡ್ಬೇಕಾಗಿಲ್ಲಮ್ಮ, ನಾನು ಒಳ್ಳೆಯವನು, ಪ್ಲೀಸ್, ನಾನು ಒಳ್ಳೆಯವನು, ಬನ್ನಿ ಬನ್ನಿ, ನಾನು ಒಳ್ಳೆಯವನು. ಆಮೇಲೆ ಒಂದೇನಂದ್ರೆ, ನೀವು ಒಳ್ಳೆಯವನು ಅನ್ಸ್ಕೊಳಕ್ ತುಂಬಾ ಆಕ್ಟ್ ಮಾಡ್ಬೇಕು. ನಾನ್ ಕೆಟ್ಟವನು, ಮುಗಿದೋಯ್ತು. ಇದ್ರೆ ಅವನಮ್ಮ ನೆಮ್ಮದಿ ಆಗಿರ್ಬೇಕು.
ಏನು ಗೊತ್ತಾ ಇವತ್ತು ಸಮಾಚಾರ? ನಾವಿವತ್ತು ನಮ್ಮ ಕುಮಾರ್ ಅವ್ರ ಮನೆಗೆ ಹೋಗ್ತಾಯಿದ್ದೀವಿ. ಕುಮಾರ ತುಂಬ ದಿನದಿಂದ ಹೋಗೋಣ ಹೋಗೋಣ ಅಂತಿದ್ದ. ಸೊ ಅದಕ್ಕೆ ಅವ್ರ ಮನೆಗೆ ಹೋಗ್ತಾಯಿದ್ದೀವಿ. ಹೋಗೋಕ್ಕೆ ರೀಸನ್ ಏನಪ್ಪ ಅಂದರೆ, ಅವರು ಏನೋ 3 ಜನದ ಬೆಡ್ಶೀಟ್ ಇದ್ದಾವೆ ಅಂತ ತೊಳಿಬೇಕಂತೆ. ಆಮೇಲೆ ಅವ್ರ ಮನೇಲೂ ಯಾರೂ ಇಲ್ಲ, ಆದ್ದರಿಂದ ಹೋಗ್ತಾಯಿದ್ದೀವಿ. ಸೊ ನಂದು ಒಂದು ಸ್ವಲ್ಪ 4 ಬಟ್ಟೆ ಇದ್ವು, ಅದನ್ನು ತೊಳ್ಸ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ ಅಷ್ಟೇ, ಇನ್ನೇನಿಲ್ಲ. ಸೊ ಹೋಗ್ತಾ ಹೋಗ್ತಾ ಯಾವ ಥರ ಇರುತ್ತೆ, ಏನೇನು ಮಾಡ್ತೀವಿ ಎಲ್ಲ ನಿಮಗೆ ತೋರಿಸ್ತೀನಿ. ಯಾರ್ಯಾರು ಲೈಕ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು ಶೇರು ಕಮೆಂಟ್ ಎಲ್ಲ ಮಾಡಿ, ಎಂಜಾಯ್ ಮಾಡಿ. ನಮ್ಮ ಹುಡುಗ ಇವ್ರ ಮನೆ ಬರೋಣ ಅಂತ ಈಗ 3 ಜನ ಹೋಗ್ತಾ ಇದ್ದೀವಿ. ನಾನು ಮೂರಲ್ಲ 4 ಜನ. ಅವನೊಬ್ಬ ಮರೆಸ್ತವನೆ, ಇವನೊಬ್ಬ ಹಿಡ್ಕೊಂಡವನೆ, ಇವನೊಬ್ಬ ಹಾಕ್ಕಂತವನೆ. ನಾನು ಬಟ್ಟೆ ಎತ್ಕೊಂಡಿದ್ದೀನಿ ನನ್ನ ಬ್ಯಾಗಲ್ಲಿ,
ಯಾರೆಲ್ಲ ಅಂತೀಯ ನೀನ್ ಇನ್ಸ್ಟಾದಲ್ಲಿ?
ಯೂಟ್ಯೂಬಲ್ಲಿ ಲೆಂತ್
ಒಣತ್ತೇನೆ ಬರ ನಿಮ್ಮ ಮನೆ ಹತ್ರ.
ಒಣಗಾಕಲ್ಲ, ಅಷ್ಟು ಬೇಗ ಆಗ್ಬೇಕಲ್ಲ, ಟೈಮ್ ಬೇಕಾ ಅದಕ್ಕೆ?
ಸೆನ್ಸರ್.
ಇಂಪಾಸಿಬಲ್ ಅನ್ನೋದು ಇಲ್ಲ ಇಲ್ಲ.
ಓ, ಈ ಗ್ಲಾಸ್ ಹತ್ರ. ಓಯ್,
ಸೂಳ ಮಕ್ಕಳ ನೀನ್ ಮಾತಾಡ್ಬೇಕಷ್ಟೇ. ಮೊನ್ನೆ ಬ್ಯಾಗ್ ಇಟ್ಕೊಂಡು ಖಾಲಿ ಬ್ಯಾಗ್
ಓಯ್ ಓಯ್, ಟೈಮ್ ಆಯ್ತು, ಎದ್ದಳು.
ಬಟ್ಟೆಗೆಲ್ಲ ಬರ್ತಾನೆ ಅಷ್ಟೇ.
ಅಣ್ಣ
ಬಾಳ ರೆಡಿ ಆಗಿದೀವಿ.
ಓ, ಈ ನನ್ ಮಗ ಶುರು ಮಾಡ್ಕೊಂಡ್ ಐಫೋನ್ ತಂದಿದ್ದ.
ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗ ಹಂದಿ ಮರಿ ಜೊತೆ
ನೋಡಿ ಫ್ರೆಂಡ್ಸ್, ಊರಿಗೆ ಎರಡು ಹೊರಟ್ರೆ ಇಂಥವ್ರು ಇಂಥನೇ ಫ್ರೆಂಡ್ಸ್. ಅರ್ಧ ಅರ್ಧ ಲೇಟ್ ಆಗೋದು. ಯಾರು ಸಾಯ ಮುಂದೆ ಹಿಂಗ್ ಕರಿಬೇಕು, ಅಲ್ಲೇ ಮಾತಾಡ್ಕಂತ ನಿಲ್ಲೋದು.
ಕುಮಾರ ಹೆಂಗ್ ಬೇಡ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಮ್ಮ ಕರೆಕ್ಟಾಗಿ
ಲಲ್ಲಿ, ಓಯ್ ಲಲ್ಲಿ,
ಇವೆಲ್ಲ ಮೀಮ್ ಹಾಕ್ತೀನಿ, ಎಡಿಟ್ ಮಾಡಿ.
ಲಲ್ಲಿ ಲಲ್ಲಿ, ನಕ್ಕುಂಚಿನು
ಬಂದ್ಬಿಡುತ್ತೀನು.
ನಕ್ಕುಂಚಿನು.
ಏಯ್ ನಡಿಯಲೇ, ಬಾರಲೇ, ಸಾಕಲೇ.
ಏ ಬಂದೆ ತಡಿಯಲ್ಲ, ಶರ್ಟ್ ಚೇಂಜ್ ಮಾಡ್ಕೊಂಡಿಲ್ಲ.
ಅಂತಾನೆ.
ಈಗೆಲ್ಲ ಹೊರಟ್ವಿ, ಎಲ್ಲಿಗೆ ಹೋಗ್ತಿದೀವ ಎಲ್ಲ ಹೇಳು.
ಮಚ್ಚಿ ಹಾಸ್ಟೆಲ್ ಬಿಟ್ಟು ಹೊರ ಹಾಕ್ತವ್ರೆ, ಏನ್ ಮಾಡೋದು ಅಂತ ಗೊತ್ತಾಗ್ತಲ್ಲ.
ಹಾ
ಬೆಡ್ಶೀಟ್ ಹಿಡ್ಕೊಂಡನಿ, ಬ್ಯಾಗ್ ಬಟ್ಟೆ ತುಂಬ್ಕೊಂಡನಿ.
ಮರಳಿ ಬರದೂರಿಗೆ.
ಇಷ್ಟ ಹೇಳಕ್ ಇಷ್ಟಪಡ್ತೇವೆ ಗಾಯ್ಸ್.
ಹಾ.
ಪ್ರೇಮ್ ಕಹಾನಿ.
ಅವಳು ನೋಡಿರಲ್ಲ, ಇವನಿಗೆ ಗೊತ್ತಿರಲ್ಲಪ್ಪ. ಹಂಗೆ ಸಾಂಗ್ ಹೋಗ್ಬಿಡ್ತಾನೆ ಕಣೋ. ಅವಳ ಮದ್ವೆ ಟೈಮಿಗೆ ಕರೆಕ್ಟ್ ಆಗಿ ಹಳೇ ಬ್ಯಾಗ್ ಹಾಕೊಂಡ್ ಬಂದ್ಬಿಡ್ತಾನೆ ಕಣೋ. ಹಿಂಗ್ ಬಂದು ತ್ಯಾಗ ಮಾಡ್ದೆ ಅಂತ ಸೂರ್ಯನ ಕಡೆ ಕಂಬೋತ ಓದ್ತಾ ಇರ್ತಾನೆ ಕಣೋ.
ತಿಲಕ್ ನೀ ಲೈಟ್ ಏನಾಗ್ತಿಲ್ಲ.
ಸೈಜಲ್ಲಿ ಎಷ್ಟು ಮುದ್ದಾ ಕಾಣಿಸ್ತೀವಿ. ಇವಳು ಮಕ್ ಬೆಂಕಿ ಹಾಕ. ಕ್ರಮ ಸಂಖ್ಯೆ 1 ಗೆಲುವು ನಂದು.
ಆಂಟಿ ಒಂದ್ ಸ್ಮೈಲು. ಹಾಯ್ ಏನ್ರಿ?
ಅನ್ನದಾತಂದ್ರು, ಅನ್ನದಾತರು.
ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ನೀನೇನು ಬೇರೆ ಹಿಡ್ಕೊಂಡಿಯಾ?
ನಾನು ಮಾತಾಡಕಾರ ಮಾತಾಡ್ತೀನಿ, ಹಿಂಗ್ ಹಿಡ್ಕೊಂಡ್ ನಿಂತ್ಕೊಂಡ್ ವಿಡಿಯೋಗೆ.
ಅಣ್ಣ ತಿಲಕಣ, ಓ ಅಣ್ಣ ಮಾತಾಡ್ತಾನೆ ಜಾಸ್ತಿ. ತಿಲಕ್ ಎಲ್ಲಿಗೆ ಹೋಗ್ತಿದ್ಯಪ್ಪ? ಸೊ ಗಾಯ್ಸ್ ಹೋಗ್ತಾ ಇದೀವಿ ಈಗ. ಈಗ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ.
ಇಲ್ಲಿ ಬೇಡ, ಅಲ್ಲ
ಹಾ, ಅಲ್ಲಿ ತನಕ ಹೋಗ್ಬೇಕಲ್ಲ.
ಇಲ್ಲಿ ಹಾಕೋಣ.
ಹ್ಞೂ, ಏನಾಗ್ಬಿಟ್ರಿ?
ಹೆಣ್ಮಕ್ಳ ತರ ಗಾಡಿ
ನಮ್ಮ ಹುಡುಗ 20 ರೂಪಾಯಿ ಫೋನ್ ಪೇ ಮಾಡ್ತಾನೆ, ಹಾಕ್ಸಿದ್ 40 ರೂಪಾಯಿ ಪೆಟ್ರೋಲು. ಆಂಟಿ ಇಷ್ಟೊಂದು ಟೆನ್ಷನ್ ಆಗ್ಬಿಟ್ರೆ ಹೆಂಗೆ? ಇಷ್ಟು ಟೆನ್ಷನ್ ಆಗ್ಬಿಟ್ರೆ ಹೆಂಗೆ ಅಂದೆ.
ಮಾಡ್ತೀನಿ ವಿಡಿಯೋನ.
ಹಾ, ನಮ್ಮ ಹುಡುಗ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾನೆ, ಸೆಕ್ಸಿ.
ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ಸೊ ಗಾಯ್ಸ್ ಈಗ ಕುಮಾರ್ ಅವ್ರ ಮನೆಗೆ ಬಂದಿದ್ದೀವಿ. ನಂದು ಇದೆ ಅವ್ರ ಮನೆ. ತೀರಾ ತೋರ್ಸಕ್ಕಾಗಲ್ಲ, ಎಲ್ಲ ಪರ್ಸ್ನಲ್ ಐಟಮ್ಸ್ ಇರ್ತವೆ.
ಏನು ಪ್ರೀತಿನೋ ಏನು ಪ್ರೇಮಗಳೋ ಜೊತೆಗೇನೋ ಅಂತಂದ್ರೆ ಇವರು ಒಂದಾಗಕ್ಕೂ ಕಾರಣ ಇಲ್ಲ, ಬಿಡುಗಡೆ ಆಗಕ್ಕೂ ಕಾರಣ ಇಲ್ಲ. ಎಲ್ಲಿ ತನಕ ಬಂದಿದೆ ಮನಸ್ಥಿತಿಗಳು, ಏನು ಕತೆ ದೇವ್ರಿಗೆ ಗೊತ್ತು.
ಇವನ್ನೆಲ್ಲೋದ್ರು ಮೊಬೈಲ್ ಬಿಡಲ್ಲ ಬಳಿ. ಇವಾಗ ನಮ್ಮನೆ ಐತೆ ಅದ್ರಾಗೆ.
ಅದಕ್ಕೆ
ನಮ್ಮ ಹುಡ್ಗಂಗು ವಾಷಿಂಗ್ ಮಿಷಿನ್ ನೋಡಿ ಫುಲ್ ಗಾಂಡ್ ಗಾಬ್ರಿ.
ನಂದನ್ ಕರ್ಕೊಂಬ್ರ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಈಗ ಓಡಿಸ್ತತೆ ನೀನು.
ಮುಗೀತು ಇದಾದ ಇನ್ನೊಂದು.
ನಮ್ಮ ಹುಡ್ಗನ ಬೈಕ್ನ ರಿಪೇರಿ ಮಾಡ್ಸಕ್ಕೆ ಬಂದಿದ್ವಿ, ಅಂದರೆ ಸರ್ವಿಸಿಗೆ. ರಿಪೇರಿ ಅಲ್ಲ, ಸರ್ವಿಸ್. ಇಲ್ಲೊಬ್ಬ ಇದ್ದಾನೆ ನಮ್ಮ ಹುಡ್ಗ, ಯಾವಾಗ ನೋಡಿದ್ರು ಫೋನ್ ಹಿಡ್ಕೊಂಡಿರ್ತಾನೆ. ಇವನು ನಮ್ಮ ಗಜ್ಮ.
ಗಜ್ಮ ಮಾಡಕೊಂಡ ತಿರಗ್ತಾನ ನಮ್ಮ ಗಜ್ಮ ಮುತ್ಯ. ದಮ್ಮಿದ್ದೋರ್ ಬರ್ರೋ ನಮ್ಮ ಮುತ್ಯಾನ ಎದುರಿಗೆ ನಿಲ್ಲಾಕ.
ಗೈಸ್, ನಮ್ಮ ಹುಡುಗ ಫುಲ್ ಬ್ಯುಸಿ ಆಗಿದ್ದಾನೆ. ಇವನ ಹೆಸರು ಗಾಂಡಕುಮಾರ್ ಅಂತ ಇವನು.
ನಾನೆಲ್ಲರ ನಡ್ಕೊ ಬರ್ತಾ ಇದ್ರೆ ಗಾಂಡು ಅಂತಾರೆ. ನನ್ನ ಬೈ
ಇವತ್ತು ಎಗ್ ರೈಸ್ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡ್ರಿ, ನಮ್ಮ ಯಶವಂತ್ ಚೌಹಾನ್ ಇವರು.
ಹಂದಿ ಮರಿ ರೆಸಿಪಿ ಮಾಡ್ತೀವಿ ಗಾಯ್ಸ್. ಆಯಿತು, ಎಗ್ ರೈಸು ತಿಂತಾ ಇದೀವಿ. ನಮ್ಮ ಹುಡುಗರು ತಿಂತಿದ್ದಾರೆ. ಹೆಂಗೈತ್ರೋ
ಅದ್ಭುತ.
ರಜು, ಹೆಂಗೆ?
ಚೆನ್ನಾಗೈತೆ.
ಏನು ತಿಂದೇಳು, ರಿವ್ಯೂ ಹೇಳು ನಿಂದು.
ದೇಶಕ್ಕೆಲ್ಲ.
ಎಷ್ಟು ಹೇಳ್ದ ಆಗ್ಲಿ.
Super fantastic mind blowing.
ನೀನು ಹೇಳು, ಒಂದ್ ತುತ್ತು ತಿಂದು ಹೇಳು. ನಾ ಏನು ಆ ಥರ ಮೀಮ್ಸ್ ಎಲ್ಲ ಹಾಕಲ್ಲ.
ತಿಲಕ್ ಕೇಳು. ಹೆಂಗೈತೆ?
ಹೆಂಗೈತ್ರಿ? ಹೆಂಗೈತೆ?
ತಿಂದಿರೋದು ಒಂದು ತುತ್ತು.
ಈಗ ಹೇಳು, ಎರಡು ತುತ್ತು ತಿಂದೆಲ್ಲ.
ಸೂಪರ್.
ಪೈಲ್ಸ್ ಅಂದಿತ್ತು ಅವನಿಗೆ ಪೈಲ್ಸ್ ಬಿಡು. ಸರಿ, ತಿಂದಾದ್ಮೇಲೆ ಸಿಗ್ತೀವಿ, ಬಾಯ್. ಇವೆಲ್ಲ ರೆಕಾರ್ಡ್ ನಾ ಕಟ್ ಮಾಡಾಕ್ತೀನಿ, ತಿಕಾ ಮುಚ್ಕೊಂಡು ಮಾಡ. ನೀನೇನು ತಿಕಾ ಹುರ್ಕೊಂಡು ಸಾಯ್ತಿದೀಯ? ಹತ್ತು.
ಏಯ್, ನಮ್ಮ ಶರ್ಟ್ ಯಾಕೆ ಬಿಚ್ಚುತ್ತೀಯಾ?
ನಂದು ತಮ್ಮಗೆ.
ಹಾಂ.
ಚಡ್ಡಿನ ಬಿಚ್ಚಿ ಹತ್ಲಿ ಬಿಡು.
ನೀನ್ ಬಾಡಿ ಏನ್ ಸೆಕ್ಸಿ ಬಾಡಿ ನೋಡ.
ಕಾಲ್ ಜಾರ್ಕೊಂಡ್ ಮೈ ತೆರ್ಚಿದ್ರೆ ಹಿಂಗ್ ಕೈಯಲ್ಲಿ ಇಬ್ಬಿಬ್ರು ಇಟ್ಕೊಂಡು ಹೋಗ್ಬೇಕು.
ಹಾ
ಬರ್ರೇ ಅಟ್ಪಾಯ. ನಮ್ಮ ಬೆಳಿಗ್ಗೆ ಬರ್ತಿದ್ದಂಕನೆ ಕರೆಂಟ್ ಇರಬಾರ್ದು, ವಾಷಿಂಗ್ ಮಿಷಿನ್ ಇದೆ ಅಂತ ಹೇಳ್ತಾನೆ.
ಸಿಕ್ಸ್ ಪ್ಯಾಕ್ ತೋರ್ಸು ಒಂದ್ಸತಿ, ಪೋಸ್ ಹೊಡಿ ಒಂತಿ, ಪೋಸ್ ಹೊಡಿಯೋ.
ಹಿಂಗೆ ಓಯ್ ಹುಷಾರ್
ಹೆವಿ ಚೂಪ್ ಐತ್ಲೆ, ಕೈ ಕೊಡು ಒಂದ್. ಅಯ್ಯ ಹಾಕೊಂಡು ಹೋಗ ಕೂರುತ್ತೆ.
ಓ ಪ್ರಜ್ಞೆ ಕೊಡ್ಬೇಕಾ?
ಏಯ್ ಹಿಂದ್ಗಡೆ ಹಾಕೊಳ್ಳೋ, ಪ್ಯಾಂಟಿಗೆ ಸಿಕ್ಸ್ಕೊಳ್ಳಲಿ.
ಹಿಂಗೆ ಇಲ್ಲಾಂದ್ರೆ ಹುಡ್ದಾರ ಕಟ್ಟಲ್ಲ. ಹತ್ತ ಕಣ ಬಾಸು, ನಾವು ಭುವನ ಕರ್ಕೊಂಬರಕೈತೆ ಅನ್ನೋ ಚೆನ್ನಾಗಿ ಬರಕ್ ಬರ ಇಲ್ಲಿಗೆ ಹತ್ ಕೊಡ್ಬಾರ.
ಏನ್ ಕೊಡೋದ ಯಶಿ
ಓ ಎಷ್ಟೇ ಕಾಲ ಇದತ್ತ ಇಲ್ಲಿಗೆ ಹತ್ವ.
ಮಂಗುಂತುಲ್, ನಿನ್ಗೇನು ಬರಲ್ಲ ಕಣ, ನೀನು ವೇಸ್ಟ್ ಬಡಿ.
ಏ ಹಾಕಲ್ಲ.
ಏಯ್ ಏನಾಗಲ್ಲ ಹತ್ತಲಿ, ಸೊಳ್ಳೆ ಇದಾವ್, ನೀನ್ ಮೇಲ್ ನೋಡ್ಕೊಂತ.
ನೀರಲ್ಲಿ ಕೈಯಾಗೆ ತಿರುಗ್ಸಲಲ್ಲೇ ಬರ್ತವೆ
ಹಾ
ಓ ಈ ಕಡೆ ಸೈಡ್ ಇದಾವಲ್ಲೋ ಎಳ್ನೀರು.
ತಲೆ ಮೇಲೆ.
ಅಲ್ಲೋಯ್ ಆ ಕಡೆ ಮುಂದೆ ಇದಾವ್ ನೋಡು.
ಏ ಇವನು ಮೇಲ್ಗಡೆ ಅವ್ನ ತಲೆ ಮೇಲಿರೋ ಕೇಳು, ಎಂಟು ಕೇಳು, ನಮ್ಮನ್ ಆಗಿದ್ದಾಗ್ಲಿ ಕೀಳ ಎಲ್ಲಾನು ಕೀಳ ಕೀಳ
ಹಾ ಅವನ್ ಕೇಳ, ಅವನ್ ಕೇಳ, ಅವನಷ್ಟು ಕೇಳು.
ಏಯ್ ಕೀಳ ಎಷ್ಟ.
ಕೀಳ ನಮ್ಮನ್ ಕೀಳ.
ಓಯ್ ಫಸ್ಟ್ ಮರ ಐತಿ ತಿಕ್ಕ ಮುಚ್ಕೊ, ಕೇಳ್ಬೇಡ, ಮರದ ಮೇಲೆ ಹತ್ ಕುತ್ಕೊ ನೀನು.
ಏಯ್ ಅದು
ನಮ್ಮನ್ ಬಿದ್ಗಿದ್ದಿ ನೀನು, ತಿಕ್ಕ ಮುಚ್ಕ ಮರದ ಮೇಲೆ ಹತ್ತ ನೀನು.
ಸೊ ಬೀಳಲ್ಲ ಕಣ ಸುಮ್ಮನೆ, ಅವನಿಗೆ ಬರುತ್ತಲೆ, ಅವನು ಹತ್ತಿದ್ದಾನೆ.
ಏಯ್ ಅವನಿಗೆ ಗೊತ್ತ, ಹತ್ ಮರನೇ ಹತ್ತ ಒಂದ್ ತಿಗಾ ಮುಚ್ಕೊಂಡ್ ಕೊಡಾರೆ.
ಕೊಡ ನೀನು.
ಕೊಡ್ಬೇಕಾ? ಹತ್ ಬರ್ಲ ಇಲ್ಲಿಗೆ ಹತ್ ಬರ್ಲ.
ಎಷ್ಟು ಕೊಡಲೆ.
ಓ ಎಷ್ಟು
ನಮ್ಮ ನಿನ್ಗೆ ಹೆಂಗ ಹಿಡ್ಕೊ ನೀನು,
ಹಂಗಲ್ಲ ಎಸೆಯೋದು
ಹೆಂಗ್ ಎಸೆದ್ರು ಹಂಗೆ ಬರುತ್ತೆ. ಸ್ಟಾರ್ಟ್
ಬಾರಿ ಸೂಪರ್ ಶಾರ್ಪ್ ಐತೆ ತಿನ್ನಕದು. ಸುಣ್ಣಕ್ಕೆ ಹೋದ್ರೆ ಕಟ್ಟಾಕಲ್ಲ ನನಗೆ.
ಎಲ್ಲ ಬೀಪ್ ಹಾಕ ಹಾಕ್ ಸಾಕಾಗ್ಬೇಕಾ ಅಂತ.
ಕೈಯಾಗೆ ತಿರುವಲ್ಲೇ ತಿಲಕ.
ಇದಾರ್ದ ಮೊಬೈಲು
ಟ್ರಾಕ್ಟರ್ ಬರ್ತಾರೆ, ಅವನೇ ಮಾಡ್ತಾನೆ, ನಿಮ್ಮ ಯಾಕೆ ಭಯ ಪಡ್ತೀಯ?
ಸೈಡಿಗೆ ಹೋಗ್ಬೇಕಲ್ಲ ಅಂದಿಗ. ಭಯ ಅಲ್ಲ, ಮೌನ್ ಹಿಂದೆ ಮುಂದಕ್ಕೆ ಹೋಗ್ಬೇಕು.
ಬಿತ್ತು ಗಾಯ್ಸ್, ಬಿತ್ತು ಬಿತ್ತು ಬಿತ್ತು, ಕಾಯಿ ಬಿತ್ತು, ಕಾಯಿ ಬಿತ್ತು.
ನಿನ್ ತಲೆ ಮೇಲೆ ಕೇಳ.
ಫೋಟೋ ಹೊಡೆದು ಮೆನ್ಷನ್ ಮಾಡ್ತಿ.
ಫೋನ್ ಫೋನ್ ಇತ್ತು, ಫೋನ್ ಇತ್ತು.
ಅವೆರಡಾರು ನಮ್ಮ ಅಜ್ಮನ್ ಕೇಳ್ತಾನ ಕೇಳೋ.
ಓಯ್ ಸುಸ್ತಾಗತ್ ಬಿಡಲ್ಲ ಪಾಪ, ಅವನಿಗೆ ಸಿಟ್ ಬೇರೆ ಬರ್ತೈತೆ. ನಾನು ವಿಡಿಯೋ ಮಾಡ್ತೀರಾ ಸ್ಟಾರ್ಟ್.
ಕಾಯ ಕಲಕಿತ್ತೆ, ಮರಿ ತಾರಾಗ್ತಾವ ಬಿಡು, ಮರಿ ತಾರಾಗ್ತಾರೆ. ಸುಮ್ನೆ ಯಾರು ತಾನಾಗ್ತಾರೆ ದಾರಿ ಬಿದ್ದರೆ ಲೇ ಲೇ ಕೋರ.
ಓಯ್ ಅವು ಬೇಡ ಕಣ, ಅವು ನೀರ್ ಇರಲ್ಲ ಅಲ್ಲಿ, ನೀರ್ ಇರ್ತಾವಲ್ಲ.
ನಿನ್ ತಲೆ ಮೇಲೆ ನೋಡಿ ಆಡ್ಕಿಲ್ಲ ಅವನ್ನ.
ಇಲ್ಲಪ್ಪ.
ಏ ಕೀಳ, ನಿನ್ ತಲೆ ಮೇಲೆ ಇರೋ.
ರೂಮಿಗೆ ತಗೊಂಡೋಣ ಅಂತ ಕೇಳಲ್ಲಿ.
ಏ ನಮ್ಮನ್ ಪುಸ್ತಕ ಸಿಕ್ತು ಅಂದ್ರೆ ನೀವು
ಇವ್ ಯಾರ ತರ ಇದ್ ಗೊತ್ತಾ ಇದು? ಬೇಜಾರ ಬೇಡ ತಡಿ, ಇನ್ ಯಾರೋ ಒಬ್ರು ಕರ್ಕೊಂಡು ಹೋಗ್ತಾರೆ.
ಬಾರ್ಲೆ ನಮ್ಮೂರಿಗೆ ನೀನ್ ಗೊನೆ ಗೊನೆ ತಗೊಂಡೋಗ್, ನೀನ್ ಬೇಡ ಅನ್ನೋ ನಾನು.
ಇಲ್ಲಿ ಗಾಯ್ಸ್ ಇವರು ಇಲ್ಲೇ ಜಗಳ ಆಡ್ತಾವ್ರೆ. ಇವ್ರು ಇಲ್ಲೇ ಜಗಳ ಆಡ್ತಾವ್ರ, ಒಂದ್ ಕಾಯಿ ಕೊಡಕ್ಕೆ ಅವನು.
ಓಯ್ ಒಂಬಳನೆ ಹೊಡೆದಿಲ್ಲ ನಮ್ಮ.
ದೇವಾಂಗದವರು ದೇವ್ರಕ್ಕಿಂತ
ಭಾರಿ ಬುದ್ಧಿ ಅವ್ರ ಸುಳ ಮಕ್ಳು.
ಓಯ್ ಮನೇನು ಬೆಳೆಸ್ಬೇಕು.
ಅವನಿಗೆ ಇಳಿಸ್ಕೊಳ ಪಾಪು ತರ, ಪಾಪು ತರ ಇಳಿಸ್ಕೊಳ.
ನಮ್ಮನ್ ನೋಡಿದ್ದೆ.
ಹಾ ಹಾ
ಏ ನಮ್ಮನ್ ಬಾರ. ಹ್ಞೂ ಕಣ ಬಾರ.
ಇದೇ ತಮ್ನೈಲ್, ತಮ್ನೈಲ್ ಇದೆ.
ಒಂದೇ ಸರಿ ಬಿಡ್ಬಾರ್ದು.
ಹಲೋ.
ಚಪ್ಪಲಿ ಹಾಕ ಬರ, ಹಂಗೆ ಹಾಕ ಬರಲೇ ಲೇ.
Six pack body.
ಕಲ್ಲಿ ತಂಬರು.
ಗೊತ್ತು.
ನಿಜ ನನ್ನ ಫೋಟೋ ಮಕ ಕಾಣಂಗ ಹಾಕಲ್ಲ, ಹಿಂಗ್ ಮಾಡಿ ಪೋಸ್ ಕೊಡು.
ಚೆನ್ನಾಗೈತೆ ಕಣ ನೀನು ನೀನು ಇದು ಒಂದ್ ಕೈ ಹಾಕ ಸಾಕು ಒಂದ್ ಕಡೆದ.
ಈ ಸೆಕ್ಸಿ.
ಏನ್ ತರ್ಬೇಕು?
ನೀಟಾಗಿ ಪೋಸ್ ಕೊಡು ಒಂದು. ಆಗಲ್ಲ ಕಣಲ್ಲ, ನನ್ನ ಮಕ ಇಲ್ಲಿ ಮಕಾನೇ ಕಾಣಿಸ್ತಿಲ್ಲ ನಿಂದು. ಹಾಕು ಪೋಸ್ ಹೊಡಿಯೋ ಒಂದು. ಎರಡು ಕೈಯಿಂದ ಹೊಡಿಯಲಿ, ಸ್ಟ್ರೈಟ್ ಆಗಿ ನಿಲ್ಲೋ, ಬಾಡಿ ಸ್ಟ್ರೈಟ್ ಮಾಡೋ. ಹ್ಞೂ.
ಚೆನ್ನಾಗೈತೆ ಕಣಲ್ಲ ಇವನು ಬಾಡಿ, ಜಿಮ್ ಮಾಡು ಚೆನ್ನಾಗಾಗ್ಬೋದು. ತಿನ್ಬೇಕಷ್ಟೇ ಜಿಮ್ನಾಗೆ.
ಸರ್ರೆ ದಿನ ತಿಂದ್ರೆ ಆಗುತ್ತೆ. ಇವ್ನು ನೋಡ್ರಿ ಉಚ್ತವನೆ.
ನೀರ್ ಕಡಿಯಕ್ಕೆ ಈಗ.
ಕೊಡಿಲ್. ಇರೋ ಒಂದ್ ನಿಮಿಷ. ಉಜ್ಬೇಡ, ಕೊಡ ಇಲ್ಲ.
ಅವ್ನ್ ಕಡಿತಾ ಬಿಡಲ್ಲ ಅವನಲ್ಲಿ.
ಗೊತ್ತಾಗ್ತದೆ ಅದು.
ಓಯ್, ನೀನ್ ಶರ್ಟ್ ಹಾಕೊಳ್ಳೋ, ಕಾಯಿ ಕಡಿಯೋದು ಒಂದ್ ತಮ್ಮನೇಲಿ ಫೋಟೋ ಬೇಕು ಲೇ.
ಲೋ, ವಸ್ತು ಎಲ್ಲದೂ ಕೊಡೆಯಂಗಿಲ್ಲ. ಆರನ್ನು ಇಟ್ಕೊಂಡು ಫೋಟೋ ಮೈ ಮೇಲೆ ಗೀ ಮೇಲೆ ಹೊಡಿತಾನ ಮಂಕ್ಷುಳ ಮಗ ಅವನು.
ಓಯ್, ಶರ್ಟ್ ಹಾಕೊಂಡ್ ಹೊಡಿಯೋ.
ಏ ಜೂನ್ ಸರ್, ಹಾಯ್ ಜೋನ್ ಸರ್ ಅಲ್ಲ ಅದು.
ತಕೊಡ. ಏ ಕೊಡಲ್ಲ ಇಲ್ಲಿ ಎಲ್ಲರಿಗೂ.
ಓ, ಯಾಕೆ ಹಂಗ್ ಆಡ್ತೀರಲ್ಲ?
ನಿನ್ ಪ್ರಕಾರ ವಯಸ್ಸಾದವ್ರು ಕಾಟ ಇಲ್ಲ ಅಂದಾರೆ.
ಇವನ್ನೆಲ್ಲ ಅಡಿಕೆ ಬಿಡ್ತಾ ಇದಾವಲ್ಲ ಕುಮಾರ.
ಗದ್ದೆ ಕ್ಲೀನ್ ಮಾಡಿಸ್ಲಾ? ಮಾಡ್ಸಲ್ಲ.
ಏಯ್, ಮಾಡಿಸ್ಬೇಡ ಕಣ ಈಗ್ಲೇ.
ಬೇಸ್ಗೆ ಕಣ ನೀನು.
ನಮ್ದೇನು ಮುಕ್ಲಾರೆ ಅಡ್ಕೆ ಬಿಟ್ಟು ಕಾಯಿ ಕಣ್ಣಿಗೆ ಕಾಣಿಸಲ್ಲ ನೋಡು ಅಡ್ಕೆ ಕಾಯಿ.
ಅವಾಗ.
ಎಷ್ಟು ಎಕರೆ ಇರೋದು?
ಇದು ಒಂದೂವರೆ.
ತಕಂದೇನೋ.
ಹ್ಮ್.
ಏನೋ ಬಿದ್ದೈತೆ ಗಿಡ.
ಗಿಡ ನಾಳೆ ಬೀಳ್ತಿರೋ.
ಯಾಕೆ ಯಾಕೆ?
ಈಗ ಅಡ್ಕೆ ಬರ್ಲು.
ಹ್ಮ್, ಬರ್ಲಿ ಬರ್ಲಿ.
ಅಡ್ಕೆ ಇಟ್ಕೊಂಡಿಲ್ಲ.
ಏನ್ ಗಿಡ? ತೆಂಗಿನ ಗಿಡ ಬೀಳ್ತಿದೆ.
ತೆಂಗಿನಕಾಯಿ.
ಹ್ಞೂ, ತೆಂಗಿನಕಾಯಿ ಎಷ್ಟು ರೇಟ್ ಆಯ್ತು ಇವಾಗ?
ಇದಾವಲ್ಲ ಇನ್ನು.
ಸುತ್ತಲೂ ಬಿಟ್ಟಿದ್ದೀರಾ ಮಧ್ಯದ ತೆಗ್ದ?
ಏನ್ ಎಕ್ಸ್ಪರ್ಟಾ ನೀನು?
ಮಧ್ಯದ ತೆಗೀರಿ.
ನಾವು ಸುತ್ತಲೂ ಹಾಕಿದ್ವಿ.
ತಪ್ಪ ಹೊಡಿಬೇಡ, ಹಂಗೆ ಕೆತ್ತಿ ಇಡು. ಎಲ್ರು ಒಟ್ಟಿಗೆ ಹೊಡ್ಕೊಂಡ್ ಕುಡಿಯೋಣ.
ನಿಮ್ಮ ಚೆನ್ನಾಗಿ ಕರಿತೈತೆ.
ನಿಮ್ಮನ್ ಹೊಡಿಯಕ್ಕಾಗಲ್ಲ ಅಂದ್ರೆ ಕೊಡು.
ಕೈಗಿರೇ ನಿಧಾನಕ್ಕೆ ಇಟ್ಕ, ದಿಮ್ನಾಗ ಕೊಡಗಿಡ್ಕ ನಿನಗೆ ಕೈಗೆ.
ನಮ್ಮನ್ ಇವನಿಗೆ ಚೊಚ್ಚಕ್ ಬರಲ್ಲ, ಚೆನ್ನಾಗ್ ರೀತಿ ಐತೆ ಅಂತಾನೆ.
ಈಗ ಇಂಥ ಮಂಗು ತುಲು ಆಟ ಆಡಬಾರ್ದು.
ಲೈ,
ಬಾರೋ ಕೋತಿಸ್ತಲ್ಲ ಬಾಯಿಲಿ.
ಸೆನ್ಸರ್ ಕಂಟ್ರೋಲ್ ಲೈ.
ಹಾ.
ಸಾಕ್ ಬಿಡ, ಸಾಕ್ ಬಿಡ, ಇಡ ಅಲ್ಲಿ ಕೆಳಗೆ.
ಹೊಡ್ದೈತೆ ತಗೊಳ.
ನಮ್ಮನ್ ಹೇಳ್ದೆ ನಾನು.
ಕೊಡ ನನಗೆ ಕೊಡ ಫಸ್ಟ್ ಮಾರ್ನಿಂಗ್ ಏನಂದೆ.
ಕಿಡಿ ಮಕ್ಕಳ ಚೆನ್ನಾಗಿ.
ನೀವು ಹುಷಾರಪ್ಪ, ಎಳ್ನೀರು ಕುಡಿಲ್ಲ ಹಂಗಾದ್ರೂ ಪರವಾಗಿಲ್ಲ.
ತಿಲಕ ದಿಮ್ನಾಗ ಇಟ್ಕೊಳ್ಳ ತಿಲಕ, ಕಲ್ ಮೇಲೆ ಇಟ್ಕೊಳ್ಳ ಏನೋ ತಿಲಕ. ಕೈ ಮೇಲೆ ಇಟ್ಕ, ನಿಮ್ಮ ಕೈಗೆ ಈಗ ಹಾಕನೆ ಕಪ್ಪರ್ ತುಲೆ ಕಡಿಯೋದೊಂದು ಅವಳಿ.
ಗೈಸ್,
ಮೂಗು ಹೊಡೆಯಲ್ಲ.
ಟೇಸ್ಟ್ ಕೊಡೋದು.
ಥೂ, ನೀನು ಫ್ಯೂಸ್ ಮಾಡಿದಾಗ ಸುಮ್ಮನೆ ಸೈಲೆಂಟ್.
ಕಪ್ಪು ಚಿಕ್ಕಪ್ಪ.
ಹಬ್ಬ ತೇಗ್ ನೋಡು. ನೋಡ್ದೈತೆ ಕಣ, ಎಷ್ಟು ಬೇಜಾರ ಬರ.
ಹೆಂಗಿತ್ರಪ್ಪ ಎಲ್ಲ ರಿವ್ಯೂ ಹೇಳ್ರೋ. ಹೇಳ ಪ್ರಜ್ಜು, ನೀನೇ ಫಸ್ಟು ಹೇಳಲ್ಲ, ನೀ ಹೇಳ್ಬೇಕು.
ಇಲ್ಲಪ್ಪ.
ಇದು ಎಲ್ಲ ಸುತ್ತು ತೆಗ್ದು ಗ್ಯಾಸ್ ಒಳಗೆ.
ಎಷ್ಟು ಕೇಳು.
ಹೆಂಗೈತಾ?
ಅವನು ಮನೆ ಇಲ್ಲ.
ನೀ ಹೇಳ, ನೀನೇ ಹೇಳ್ಬೇಕು ನನಗೆ, ಹೇಳಲೇ.
ಎದೆ ಗಟ್ಟಿ ಐತೆ ಅಂತ ನನ್ನ ಟಚ್ ಮಾಡಕ್ ಬರ್ಬೇಡ. ಕೃಷ್ಣ ನೋಡ್ ಹುಡುಗರು ಎಷ್ಟ್ ಚೆನ್ನಾವ್ರೆ ಅಂತ ಚೆಕ್ ಮಾಡಕ್ ಬರ್ಬೇಡ. ಒಡೆ ಏಟ್ಗೆ ಸೇಕಾಗೋಯ್ತೀಯ. ಏನಾಗೋಯ್ತೀಯಲ್ಲ, ಸೇಕಾಗೋಯ್ತೀಯ.
ಕಾಯ್ ತಗೊಳ್ಳೋ, ಕಾಯ್ ತಗೊಳ್ಳೋ.
ಓಯ್ ಆ ಥರ ಮಚ್ಚಿನ ಮೇಲೆ ಹಾಕ್ಬಿಡಲೆ.
ಏನು?
50 ರೂಪಾಯಿ ದುಡ್ಡು, ಅರ್ಧ ಲೀಟರ್ ಪೆಟ್ರೋಲ್ ಬರ್ತದ ನೀನು ನೋಡೆ.
ಅಲ್ಲ ಹಂಗಾರೆ ಹಾಕ ಅವ್ನ ಕಾಯ 50 ರೂಪಾಯಿ ಹಾಕ್ತೇನೆ ನಾನು.
ಅಲ್ಲೊಂದು ನಾಲ್ಕಿದಾವ ತಿಂತೀನಿ ಬಾ ಅವನು.
ಸೊ ಗಾಯ್ಸ್ ಎಲ್ಲ ಆಯ್ತು, ಎಳ್ನೀರೆಲ್ಲ ಕುಡಿದ್ವಿ. ನಾನು ಎರಡು ಹೊಡೆದೆ, ನಮ್ಮ ಹುಡುಗ ಎರಡು ಹೊಡೆದ ಎಳ್ನೀರ್ನ, ಅವರೆಲ್ಲ ಒಂದೊಂದೇ. ಸೊ ಈಗ ಹೋಗೋಣ ಮುಂದೆ, ಹಾಸ್ಟ್ಲಿಗೆ ಹೋಗಿ ಪಾಚ್ಕನ. ಸೊ ಗಾಯ್ಸ್ ಎಲ್ಲ ಆಯ್ತು, ಈಗ ಎಳ್ನೀರು ಗಿಳ್ನೀರೆಲ್ಲ ಕುಡ್ಕೊಂಡ್ಬಂದು ಆರಾಮಾಗಿ ಕೂತಿದೀವಿ. ನಮ್ಮ ಹುಡುಗರು ಫೋನ್ ನೋಡ್ತವ್ರೆ. ಸೊ ಎದ್ದಳ್ರ ಹೋಗೋಣ.
ನಿದ್ದೆ ಬರ್ತಾವ ಕಣ್ಲ, ನಿದ್ದೆ ಕಣ್ಣಾಗೆ
ನಮ್ಮ ಹುಡುಗ ಸ್ನಾನ ಮಾಡ್ಕೊಂಬರಕ್ಕೆ ಹೋಗೋನೆ, ಈಗ ಜಿಮ್ಮಿಗೆ ಬೇರೆ ಹೋಗ್ಬೇಕು. ಸರಿ, ಆಮೇಲೆ ಸಿಗುವ ಮುಂದೆ. ಗೈಸ್ ಪೆಟ್ರೋಲ್ ಖಾಲಿ ಆಗಿತ್ತು, ನಮ್ಮ ಹುಡುಗರು ಪೆಟ್ರೋಲ್ ಕೊಡ್ತವ್ರು, ದಾನ ಮಾಡ್ತವ್ರು, ದಾನ ಶೂರಕರಣರು. ನಮ್ಮ ಪ್ರಜ್ಜನೆ ಎಲ್ಲ ಕ್ರೆಡಿಟ್ಸು.
ಅಣ್ಣ ಎಂದು ಕರೆದರೆ ಸಾಕು ಕರ್ಣನ
ನಮಗೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ಕೇ ಬೇಡ, ಎಲ್ಲ ಅಲ್ಲೇ ಸಿಂಗರ್ಸ್ ಇದಾರೆ.
ನೀ ದಾರಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ.
ಇನ್ನೊಂದು ಜೀವಕ್ಕೆ ಆಧಾರವಾದೆ.
ಸಾಕ್ ಹೋತಲೇ.
ಏಯ್ ಹೋಗಲ್ಲ, ಸ್ವಲ್ಪ ತೆಗಿಯಲ್ಲ ಅಲ್ಲಿ ಶಂಕರ್ ಘಟ್ಟಕ್ಕೂ ಹೋಗಲ್ಲ.
ಅದ್ರಾಗ ಶಾರ್ಟ್ ಅದು ಹೋಗಲ್ಲ, ಅದು ಹೋಗಲ್ಲ ಭದ್ರತೆ.
ಪೆಟ್ರೋಲ್ ದಾನ ಮಾಡಿದ ನಮ್ಮ
ಏಯ್ ರಬ್ಬರ್ ಹಾಕ್ಬೇಕು
ಫೋನ್ ಇಲ್ಲ ನಂದು, ನನ್ನ ಫೋನ್ ಇಲ್ಲಿ
ಮೆಚ್ಚಿನ ಪ್ರಜ್ಜು ಅವರಿಗೆ ಧನ್ಯವಾದಗಳು.
ರಬ್ಬರ್ ಹಾಕ್ಬೇಕು ಇದಕ್ಕೆ.
ನಮ್ಮ ಗಾಡಿಗೆ ಹಾಕೋಣ. ಏನೇನ್ ಮಾಡ್ಬೇಕಪ್ಪ ಸಾಹಸಗಳನ್ನ ತೆಗಿ. ಅಯ್ಯ ಅದು ಇತ್ತಗಿಲ್ಲ, ಒಳಗಿದೈತೆ ನಮ್ದು. ಇಲ್ಲ ಎಲ್ಲ ಚೆಲ್ಲ ಹೋಗುತ್ತೆ ಹೊರಗೆ ಇರಲ್ಲ.
ಏ ತಿಕ್ಕಂಶ
ಅದಿದೈತ. ಅಯ್ಯೋ
ಲಾಲ್ಕೆ ಐತೆ ಅಂತ ಗೊತ್ತು, ಸುಮ್ನಿರಲ್ಲ.
ನಮ್ಮನ್ ಚಲ್ಬೇಕು ಒಂದ್ ಹನಿ ಹೊರಗೆ.
ಅರ್ಧ ನೀವೇ ಆಟ ಆಡ್ತೀರ ಕಣೋ. ಈ ಎಷ್ಟ್ ಜನಕ್ಕೆ ಎಂತ ಎಷ್ಟ್ ನೋಡಿಲ್ಲ ನಾವು.
ಬಿಸಾಕ್
ಅವತಾರ ಪುರುಷರು ನೀವೆಲ್ಲ.
ತೆಗಿಯಾಲೇ, ಅದು ಡ್ರೈ ಆಗಿ ತಾಕಲ್ಲ.
ಸೊ ಗೈಸ್ ಈಗ ಬಂದ್ವಿ ಅಲ್ಲಿಂದ. ಸೊ ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್.